ಸರಿ ಕೊಡಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ.
ಹಾಂ ಸರಿ ಮತ್ತೆ ಬಾಯ್.
ನಾವಿವಾಗ ನಮ್ಮ ಹರೇ ಕೃಷ್ಣ ಹೊಸ ಮನೆಯಲ್ಲಿದ್ದೀವಿ.
ಓಕೆ ಬಾಯ್.
ಮತ್ತು ನಮ್ಮ ಚಿಕ್ಕಪ್ಪ ನಾಗಣ್ಣ ಚಿಕ್ಕಪ್ಪ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಹಾಂ
ಯಾಕೆ ಅಂದರೆ ಅಲ್ಲಿಗೆ ಹೋಗಿ ಅಲ್ಲಿಂದ ತೋಟಕ್ಕೆ ಹೋಗಿ ಅಲ್ಲಿ ಅವರ ಇಂಟರ್ವ್ಯೂ ಅಂದರೆ ಸಂದರ್ಶನ ನಡೆಯುತ್ತೆ.
ಸರಿ ಮತ್ತೆ ಅಷ್ಟೇ ಮಾಡು. ಅವಳು ಇಡ್ತಾನೆ ಇವಳ ಜೊತೆ ಇದ್ದಾಳೆ.
ನೋಡೋಣ ಹೆಂಗಿರುತ್ತೆ ನಮ್ಮ ಪಯಣ ಜರ್ನಿ ಅಂತ.
ಬೇಕು ಅಂತ ಇಟ್ಟಿರ್ತೀರ ನೀವು, ಯಾವ್ದನ್ನೇ ಎತ್ತಲ್ಲ ಅದ್ರೊಳಗಡೆ ಇರೋ ಚೀಟಿಗಳು.
ಕ್ಯಾಮ್ರಾಮನ್ ಅವ್ರು ಜಾಬ್ ಮಾಡ್ತಾ ಇಲ್ಲ, ಕ್ಯಾಮ್ರಾಮನ್ ಮುಂದೆ ಬರಬೇಕು. ಹಾಯ್ ದಾಸು, ಕಿಟಿ ಕಿಟಿ ಕಿಟಿ. ಏನಿದಾವೆ? ಇದು ನಮ್ಮ ಚಿಕ್ಕಪ್ಪ ಅವ್ರ ಮನೆ. ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಹೊಸದಾಗಿ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ ಅವ್ರ ಮನೆ ಒಳಗಡೆ ಹೋಗೇನೆ ನೋಡೋಣ, ಮತ್ತೆ ಒಟ್ಟಿಗೆ ತೋಟಕ್ಕೆ ಹೋಗೋಣ. ದಾಸು ಸ್ಟಾಪ್. ಇವರು ನಮ್ಮ ಅವ್ವ, ಅಪ್ಪ ಅವರಮ್ಮ. ಹಾಯ್ ಅವ್ವ, ಗುಡ್ ಮಾರ್ನಿಂಗ್.
Good morning.
ನೋಡು, ನಾನು ಚಿಕ್ಕಪ್ಪಂದು ಇಂಟರ್ವ್ಯೂ ಮಾಡೋದಕ್ಕೆ ಕ್ಯಾಮ್ರಾ ಎಲ್ಲ ತೊಗೊಂಡು ಬಂದಿದ್ದೀನಿ. ನಾವೆಲ್ಲ ಒಟ್ಟಿಗೆ ತೋಟಕ್ಕೆ ಹೋಗ್ಬಿಟ್ಟು ಅಲ್ಲಿ ಇಂಟರ್ವ್ಯೂ ನಡೆಯುತ್ತೆ. ಅದಾದಮೇಲೆ ನಿಂದು ಒಂದು ಸ್ಪೆಷಲ್ ಇಂಟರ್ವ್ಯೂ ಇದೆ.
ಏನೋ ಯೋಚನೆ ಮಾಡಿದೆ, ಚಿಕ್ಕಪ್ಪರು ಹೋದ್ರಲ್ಲ ಈ ತೋಟಕ್ಕೆ,
ಏನು ಯೋಚನೆ ಮಾಡಿದೆ? ಹಾಂ, ಯಾವ ತೋಟ?
ಸೌ ಅಲ್ಲಿ ಕೆರೆ ಹುಡುಗ ಹೋದ್ರ ಅಂತ ಅವ್ರು ಇದು ಕಟ್ಟಕ್ಕೆ, ಸೌದೆ ಕಟ್ಟೋಕ್ಕೆ.
ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ ಕೆರೆ ತೋಟಕ್ಕೆ. ಇಷ್ಟೊಂದಿದೆಯಲ್ಲ, ಅದ್ರ ಪಕ್ಕ ಒಂದು ದಾರಿ ಇದೆ. ಆ ದಾರಿನಲ್ಲಿ ಹೋಗಿ ಹಾಗೆ ನಾವು ಕೆರೆ ತೋಟನ ತಲುಪ್ಬೋದು. ಮಳೆ ಅಲ್ಲ, ಬೇಸಿಗೆಗಾಲದಲ್ಲಿ ನೀರಿಲ್ದೇನೆ ಇಲ್ಲಿರೋ ಹುಲ್ಲೆಲ್ಲ ಒಣಗೋಗ್ಬಿಟ್ಟಿದೆ. ಎಲ್ಲಿ ನಿಮ್ಮ ಅಕ್ಕ ಆಂಟಿ?
ನೋಡಲ್ಲ, ಎರಡು ಆಮೆಗಳು.
ಎರಡೂ ಅಷ್ಟೇ. ಬನ್ನಿ ಬೇಗ, ಕ್ಯಾಮ್ರಾಮ್ಯಾನ್ ಅವ್ರ ವರ್ಕೇ ಮಾಡ್ತಾ ಇಲ್ಲಪ್ಪ.
ಓಕೆ,
ನೋಡಿ ಫಾರೆಸ್ಟ್ ಎಷ್ಟು ಚೆನ್ನಾಗಿದೆ.
ಅದೇನು ಮಾಡಕ್ಕ, ಝೂ ಮಾಡಕ್ಕ?
ಇದು ಪ್ರಕೃತಿ ಸೌಂದರ್ಯ ಅಂದರೆ.
ಸ್ವರ್ಗ ಸ್ವರ್ಗನೇ.
ಹ್ಞೂ ಖಂಡಿತ. ಈ ಕಾಡು ಮಧ್ಯೆ ನಾವು ಹೋಗ್ತಾ ಇದ್ದೀವಿ. ಇದು ನೋಡೋಕೆ ಕಾಡು ಥರ ಅನಿಸುತ್ತೆ, ಆದರೆ ಇಲ್ಲಿ ಒಳಗಡೆ ಇರೋದು ಏಲಕ್ಕಿ ತೋಟ. ಅಲ್ಲಿ ಏಲಕ್ಕಿ ಗಿಡ ಕಾಣ್ಬೋದು ನಿಮಗೆ. ಏಲಕ್ಕಿ ತೋಟಗಳೆಲ್ಲ ಅರ್ಧಕ್ಕರ್ಧ ಕಾಡು ಥರನೇ ಕಾಣುತ್ತೆ. ಸೊ ಗೆಳೆಯರೇ, ನಾವಿವಾಗ ಮೀಟ್ ಮಾಡೋಕ್ಕೆ ಹೋಗ್ತಾ ಇರೋರು ನಾನು ನೋಡಿರುವಂತಹ ಮೋಸ್ಟ್ ಹಾರ್ಡ್ ವರ್ಕಿಂಗ್, ಅತ್ಯಂತ ಶ್ರಮಜೀವಿಗಳಲ್ಲಿ ಒಬ್ಬರು. ಸೊ ಅವರ ಸಂದರ್ಶನವನ್ನು ಮಾಡೋಣ.
ಸುಂದ್ರಿ
ನಡೀರಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ನಾನಿಲ್ವಾ ಗೆಳೆಯರೇ? ಈ ಜಾಗದಲ್ಲಿ ಮಳೆಗಾಲದಲ್ಲಿ ಇಲ್ಲಿಂದ ಒಂದು ಜರಿ ಹರಿತಾ ಇತ್ತು, ನೋಡೋದಕ್ಕೆ ತುಂಬ ಸುಂದರವಾದ ದೃಶ್ಯ ಅದು. ಇಲ್ಲಿ ತನಕ ಇದ್ರ ತುಂಬ ನೀರಿರೋದು. ಆದರೆ ಬೇಸಿಗೆಗಾಲದಲ್ಲಿ ಎಲ್ಲ ಒಣಗೋಗಿದೆ, ಮಳೆ ಇಲ್ಲದೆ. ಮಲೆನಾಡಿನಲ್ಲೂ ಮಳೆ ಇಲ್ದಂಗೆ ಆಗಿದೆ. ಹಾಂ, ಏನು ಕತೆ, ಬನ್ನಿ ಮುಂದೆ ನೋಡೋಣ. ಇಲ್ಲಿ ನಡೀತಾ ಇದ್ದರೆ ಕಾಡಲ್ಲಿ ನಡೆಯುವಂತಹ ಒಂದು ಅನುಭವ ಆಗುತ್ತೆ. ಮತ್ತು ಕೆರೆ ತೋಟನ ಖಂಡಿತ ನಿಮಗೆ ತೋರಿಸ್ಲೇಬೇಕು. ಇಲ್ಲಿ ತುಂಬ ಮುಳ್ಳುಗಳಿರ್ತವೆ, ಹುಷಾರಾಗಿ ಜೋಪಾನವಾಗಿ ಓಡಾಡಬೇಕು. ಆದರೆ ಇಲ್ಲಿ ಈ ಸುಂದರ ದೃಶ್ಯವನ್ನು ನೋಡ್ಬೋದು. ಇದು ಮುಂಚೆ ಮಳೆಗಾಲದಲ್ಲಿ ಒಂದು ದೊಡ್ಡ ಕೆರೆ ಆಗಿರುತ್ತೆ. ಇದರ ಅಕ್ಕಪಕ್ಕ ಇರೋ ತೋಟಗಳಿಗೆ ಹೆಸರು ಕೆರೆ ತೋಟ ಅಂತ. ತುಂಬಾ ಚಿಟ್ಟೆಗಳಿದ್ದಾವೆ. ಮಳೆಗಾಲದಲ್ಲಂತೂ ಆಮೆಗಳು ಇರ್ತಾವೆ. ಎಲ್ಲಿ ಹೊರ್ಟೋದ್ರೋ ಏನೋ, ನನ್ನ ಬಿಟ್ಟು ಹೋಗ್ತಾ ಇರ್ತಾರೆ ಇವರೆಲ್ಲ. ನೋಡಿ, ಮಾಯ ಆಗೋಗಿದ್ದಾರೆ. ಈ ಕಾಡು ಪ್ರದೇಶದಲ್ಲಿ ನಾನು ಒಬ್ಬಳೇ ನಡ್ಕೊಂಡು ಬರಬೇಕು. ಏನಾದರೂ ಆನೆ ಗೀನೆ ಬಂದು ಅಟ್ಯಾಕ್ ಮಾಡಿದ್ರೆ, ಕಾಟಿ ಗೀಟಿ ಇದ್ದರೆ, ಕಾಡು ಹಂದಿ ಇದ್ದರೆ ಎಲ್ಲಿಗೆ ಹೋಗೋಣ ನಾವು? ಹಿಂಗೆ ಬಿಟ್ಟು ಹೋಗ್ತಾರ ಯಾರಾದರೂ? ಇಲ್ಲೇ ಬಂದ್ವು. ಇಲ್ಲಿ ನೋಡ್ಬೋದು, ಈ ಮರ ಬಿದ್ದಿರೋದು ಎಂತಹ ಸುಂದರ ದೃಶ್ಯವನ್ನು ಕೊಡ್ತಾ ಇದೆ ಅಂತ. ಸೇಮ್ ಕಾಡು ಫೀಲಿಂಗೇ ಇದೆ, ಆದರೆ ಅಕ್ಕಪಕ್ಕ ಇರೋದು ಏಲಕ್ಕಿ ತೋಟಗಳು. ಇಲ್ಲಿ ಒಂದು ದಾರಿ ಇದೆ, ಇಲ್ಲಿಂದನೂ ಹೋಗ್ಬೋದು. ಇಲ್ಲಿ ಹೋದರೆ ನಾವು ತೋಟದೊಳಗಡೆ ಹೋಗ್ಬೋದು. ಇದು ಏಲಕ್ಕಿ ಗಿಡ. ಇವೆಲ್ಲ ಏಲಕ್ಕಿ ಗಿಡಗಳು. ಏಲಕ್ಕಿ ಗಿಡ ಎ ಹಾಕಿ ಎರಡು ವರ್ಷ ಆದಮೇಲೆ ಫಲಿತಾಂಶ ಕೊಡುತ್ತೆ. ಏಲಕ್ಕಿ ಕಾಯಿ ಸಿಕ್ಕಿದ್ರೆ ತೋರಿಸ್ಬೋದಿತ್ತು. ಆ ಎಲ್ಲಿದ್ದೀರಾ ನೀವು? ಹರಿಣಿ ಆಂಟಿ ಫ್ರೆಂಡ್ಸ್ ಅವರೇ ಇಲ್ಲಿ ಹಲಸಿನನ್ನೆಲ್ಲ ಇಟ್ಟಿರಬೇಕು. ಅಲ್ಲಿ ಅಲ್ಲಿ ಬರ್ತಾ ಇದ್ದಾರೆ ಆಂಟಿ. ನಾವು ಯೂಟರ್ನ್ ತಗೊಂಡು ಹೋಗೋಣ, ಅವ್ರನ್ನ ಭೇಟಿ ಮಾಡೋಣ. ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ
ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ.
ಹೌದಾ?
ನೋಡಿ.
ಒಂದು ನಿಮಿಷ ಇರು, ಅಲ್ಲೊಂದು ನಾಲ್ಕು ಹೂವು ಇದೆ, ಹೂವು ಮಾಡಬೇಕು.
ಖುಷಿ ಅವಳಿಗೆ.
ವೆನಿಲಾನ ತೋರಿಸಿ, ನಾವು ಆ ಪ್ರಾಸೆಸ್ನ ರೆಕಾರ್ಡ್ ಮಾಡ್ಕೊಳ್ಳೋಣ.
ಏ ಮಾಡೆ ಮಾಡೆ, ಅದು ತುಂಬಾ ಇಂಪಾರ್ಟೆಂಟ್.